ವೇದಿಕೆ ಮೇಲೆ ಉಪಸ್ಥಿತರುವಂಥ ನಮ್ಮೆಲ್ಲ ಹಿರಿಯರೇ, ತಮಗೆ ಗೊತ್ತಿರುವಂತೆ ಕಳೆದ ಮೂರು ತಿಂಗಳಿಂದ ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳ ಕಾಲ ನಿರಂತರವಾಗಿ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದ್ದರಿಂದ ರೈತರಿಗೆ ಏನು ಬಿತ್ತನೆ ಮಾಡಿದಂಥ ಬೆಳೆ ಕೊಳೆ ರೋಗಕ್ಕೆ ತುತ್ತಾಗಿ ಆ ಬೆಳೆ ಕಪ್ಪು ಬಣ್ಣಕ್ಕೆ ತಿರುಗಿ ಸಂಪೂರ್ಣವಾಗಿ ನಾಶ ಆಗಿ ರೈತ ತಾನು ಬೆಳೆದಿರುವಂಥ ಬೆಳೆಯನ್ನು ಈಗ ಹರಗ್ತಿರುವಂಥದ್ದನ್ನು ಇವತ್ತು ನಾವು ಗಮನಿಸ್ತಾ ಇದ್ದೇವೆ. ಇಡೀ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ರೈತರಿಗೆ ಹಾನಿ ಸಂಭವಿಸಿದ್ದು. ನಾನು ಕಳೆದ ಒಂದು ಐದು ದಿನಗಳ ಕಾಲ ನೆಗಳೂರು ಜಿಲ್ಲಾ ಪಂಚಾಯತಿ ಹತ್ತೊಂಬತ್ತು ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಗ್ರಾಮಗಳಿಗೆ ಹೋಗಿ ಅಲ್ಲಿನ ಜಮೀನುಗಳಿಗೆ ಹೋಗಿ ಅಲ್ಲಿ ಹಾಕಿರುವಂಥ ಬೆಳೆಗಳ ಕುರಿತಂತೆ ನಮ್ಮೆಲ್ಲ ಜನರ ಜೊತೆಗೂಡಿ ಸಮಾಲೋಚನೆ ಸಂದರ್ಭದಲ್ಲಿ ನಮ್ಮ ನೆಗಳೂರು ಜಿಲ್ಲಾ ಪಂಚಾಯತಿ ಹತ್ತೊಂಬತ್ತು ಗ್ರಾಮಗಳಲ್ಲಿ ಒಟ್ಟು ಭೌಗೋಳಿಕ ವಿಸ್ತೀರ್ಣ ನಲವತ್ತೊಂದು ಸಾವಿರದ ಆರುನೂರ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ನಲವತ್ತೊಂದು ಸಾವಿರದ ಆರುನೂರ ಐವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಎಕರೆ. ಸಾಗುವಳಿ ಕ್ಷೇತ್ರ ಅದರಲ್ಲಿ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ಪಾಯಿಂಟ್ ಜೀರೋ ಐದು ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ಪಾಯಿಂಟ್ ಜೀರೋ ಐದು ಎಕರೆಗಳು. ಅಲ್ಲಿ ಇದುವರೆಗೂ ಬಿತ್ತನೆ ಆಗಿರುವಂಥ ಪ್ರದೇಶ, ಆ ಭಾಗದಲ್ಲಿ ಬಿತ್ತನೆ ಆಗಿರುವಂಥ ಪ್ರದೇಶ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಎಕರೆ, ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಅರವತ್ತೊಂಬತ್ತು ಎಕರೆ. ಒಟ್ಟಾರೆ ಈ ಎಲ್ಲ ಅಲ್ಲಿ ಬೇರೆ ಬೇರೆ ಬೆಳೆಗಳಿದೆ. ಈಗ ಮುಂಗಾರಿಗಾಗಿ ವಿಶೇಷವಾಗಿ ಮೆಕ್ಕೆಜೋಳ ಹಾಕಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಈ ಭಾಗದಲ್ಲಿ ಮೇಜರಾಗಿ ಮೆಕ್ಕೆಜೋಳವನ್ನು ಇವತ್ತು ಹಾಕಿದ್ದಾರೆ. ಆ ಒಂದು ಇಪ್ಪತ್ತೇಳು ಸಾವಿರದ ನಾನ್ನೂರ ಅರವತ್ತೊಂಬತ್ತು ಎಕರೆಯಲ್ಲಿ ಹದಿಮೂರು ಸಾವಿರ ಎಕರೆ ಗೋವಿನ ಜೋಳ ಹಾಕಿದ್ದಾರೆ ರೈತರು. ಆ ಒಂದು ಹತ್ತೊಂಬತ್ತು ಗ್ರಾಮಗಳಲ್ಲಿ ಹದಿಮೂರು ಸಾವಿರ ಎಕರೆ ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲಿ ಏಳು ಸಾವಿರ ಎಕರೆದಷ್ಟು ಸಂಪೂರ್ಣವಾಗಿ ಹಾನಿಯಾಗಿದೆ. ಏಳು ಸಾವಿರ ಎಕರೆ ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿರೋದನ್ನು ಇವತ್ತು ನಾವು ಗಮನಿಸ್ತಾ ಇದ್ದೀವಿ. ಅದರ ಜೊತೆಗೆ ಇತರೆ ಬೆಳೆಗಳು ಕೂಡ ಒಂದು ಎರಡು ನೂರು ಮುನ್ನೂರು ಎಕರೆ ಇದೆ. ಅದು ಕೂಡ ಈಗೇನು ಈ ಸಂದರ್ಭದಲ್ಲಿ ನಾಟಿ ಮಾಡಿದ್ದು ಸಂಪೂರ್ಣವಾಗಿ ಹಾಳಾಗಿದೆ. ಹೀಗಾಗಿ ಇವತ್ತು ಜಿಲ್ಲೆಯಲ್ಲಿ ಏನು ಮೂವತ್ತ್ನಾಲ್ಕು ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರ್ತವು. ಇದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋದರೆ ಒಂದು ಎರಡುನೂರು ಕೋಟಿ ರೂಪಾಯಿ ಇಡೀ ಜಿಲ್ಲೆಯಲ್ಲಿ ಹಾನಿ ಸಂಭವಿಸಿರುವುದನ್ನು ನಾವು ನೋಡ್ಬೋದಾಗಿದೆ. ಈ ಒಂದು ನನ್ನ ಈ ಒಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲೇ ಈಗ ನಾವು ಹಂಗೆ ಒಂದು ಅಂದಾಜು ಮಾಡಿದ್ದು, ಈಗೇನು ಇದುವರೆಗೂ ಬಿತ್ತನೆ ಆಗಿದೆ ಏಳು ಕೋಟಿ ಇಪ್ಪತ್ತೈದು ಲಕ್ಷ ಐವತ್ತು ಸಾವಿರ ಅಂದರೆ ಒಂದು ಹಾಗೆ ಅಪ್ರಾಕ್ಸಿಮೇಟ್ ನಾವು ಅವ್ರ ಜೊತೆ, ನಮ್ಮ ರೈತರ ಜೊತೆ ಕೂಡಿ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಇಷ್ಟು ಹಾನಿಯಾಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ರೈತ ಆತ್ಮಹತ್ಯೆ ಪ್ರಕರಣಗಳು ನಿರಂತರವಾಗಿ ದೊಡ್ಡ ಪ್ರಮಾಣದಲ್ಲಿ ಜರುಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಳೆದ ತಿಂಗಳವರೆಗೆ ವರದಿಯ ಪ್ರಕಾರ ಇಡೀ ಜಿಲ್ಲೆಯಲ್ಲಿ ಒಂದು ನೂರ ಇಪ್ಪತ್ತೊಂಬತ್ತು ರೈತ ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗಿ, ಅದರಲ್ಲಿ ನಾಲ್ಕು ಪ್ರಕರಣಗಳು ತಿರಸ್ಕೃತವಾಗಿ ಹಾಗೆ ಪೆಂಡಿಂಗ್ ಉಳಿದಿದ್ದಾವೆ. ಅದರಲ್ಲಿ ಒಂದು ನೂರ ಹದಿಮೂರು ಪ್ರಕರಣಗಳನ್ನು ಈ ಒಂದು ಸರ್ಕಾರ ಒಪ್ಪಿಕೊಂಡು ಒಂದು ನೂರ ಹದಿಮೂರು ಪ್ರಕರಣಗಳಿಗೆ ಬಾಕಿ ಹಣವನ್ನು ಕೊಟ್ಟಿರುವುದನ್ನು ಇವತ್ತು ನಾವು ಗಮನಿಸ್ತಾ ಇದ್ದೇವೆ. ಅದರ ಜೊತೆಗೆ ಸಮಿತಿ ಮುಂದೆ ಇನ್ನೂ ಇತ್ಯರ್ಥವಾಗದೆ ಹದಿಮೂರು ಪ್ರಕರಣಗಳು ಉಳಿದುಕೊಂಡಿದ್ದು, ಇದುವರೆಗೂ ಐದುನೂರ ಅರವತ್ತೈದು ಕೋಟಿ ರೂಪಾಯಿ ಲಕ್ಷ ಸಾರಿ ಐದುನೂರ ಅರವತ್ತೈದು ಲಕ್ಷ ಈ ಎಲ್ಲ ಪ್ರಕರಣಗಳಿಗೆ ನೂರ ಇಪ್ಪತ್ತೊಂಬತ್ತು ಪ್ರಕರಣಗಳಿಗೆ ನೂರ ಹದಿಮೂರು ಪ್ರಕರಣಗಳಿಗೆ ಹಣವನ್ನು ನೀಡಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇವತ್ತು ರೈತರು ಒಂದು ಎಕರೆ ಮೆಕ್ಕೆಜೋಳ ಹಾಕಬೇಕಂದ್ರೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಮೆಕ್ಕೆಜೋಳ ಅವನು ಹಾಕಿ ಈಗೇನು ಹಾಕಿ ಚ- ಚಲು ಪ್ರಾರಂಭ ಮಾಡ್ತಾನೆ, ಹತ್ತು ಸಾವಿರ ರೂಪಾಯಿ ಅವನಿಗೆ ಖರ್ಚಿದೆ. ಇದು ಅವನಿಗೆ ಮತ್ತೊಮ್ಮೆ ಬಿತ್ತಬೇಕಂದ್ರೆ ಭಾರಿ ಕಷ್ಟದ ಪರಿಸ್ಥಿತಿಯಲ್ಲಿ, ಸಂಕಷ್ಟದ ಪರಿಸ್ಥಿತಿಯಲ್ಲಿ ರೈತ ಇದ್ದಾನೆ. ಅದಕ್ಕೋಸ್ಕರ ಇಲ್ಲೇನು ಬಹುತೇಕ ಒಂದಿಷ್ಟು ಗ್ರಾಮಗಳು ಹಂದಿನೂರು, ಕಿತ್ತೂರು, ಕೊಡೂರು, ಮೇಲ್ಮರಿ, ಆಲ್ಗಿ, ಮರೋಳ, ಮರಡೂರು, ಬೆಂಗಳೂರು, ಅಕ್ಕೂರು, ಇನ್ನು ಸುತ್ತಮುತ್ತ ಚನ್ನೂರು, ಹಳೆ ಎಲ್ಲ ಬಹುತೇಕ ಗ್ರಾಮಗಳಲ್ಲಿ ಈ ಥರ ಹಾನಿಯಾಗಿದೆ. ಅದರಲ್ಲಿ ದೊಡ್ಡ ಪ್ರಮಾಣದ ಹಾನಿ ಇವತ್ತು ಒಂದು ಮೂರು ನಾಲ್ಕು ಗ್ರಾಮಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಅದು ಹಂದಿನೂರು ಇರ್ಬೋದು, ಮೇಲ್ಮರಿ ಇರ್ಬೋದು, ಕಿತ್ತೂರು ಭಾಗದ ಒಂದಿಷ್ಟು ಭಾಗಗಳು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೈತರಿಗೆ ಹಾನಿ ಸಂಭವಿಸಿದೆ. ಅದರ ಜೊತೆಗೆ ನಮ್ಮೆಲ್ಲ ಇವತ್ತೇನು ರೈತರು ಇವತ್ತು ಅತ್ಯಂತ ಕಷ್ಟ ಪರಿಸ್ಥಿತಿಯಲ್ಲಿ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಅವರಿಗೆ ನೆರವಿಗೆ ಬಂದು ಮಧ್ಯಂತರ ಬೆಳೆ ವಿಮೆ ಪರಿಹಾರ ಸರ್ಕಾರ ಘೋಷಣೆಯನ್ನು ಮಾಡಬೇಕು. ಅದರ ಜೊತೆಗೆ ಇನ್ಶೂರೆನ್ಸ್ ತುಂಬುವಂಥ ಕೆಲಸ ಈ ತಿಂಗಳು ಮೂವತ್ತೊಂದು ತಾರೀಕಿನವರೆಗೂ ಇದೆ.
ಆದರೆ ಇದನ್ನು ತಕ್ಷಣ ಇನ್ಶೂರೆನ್ಸನ್ನು ತೆಗೆದುಕೊಂಡು ಈಗ ಮತ್ತೆ ನಾಲ್ಕು ದಿನ ಮಳೆ ಇದೆ ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ದಿನ ಅಂದರೆ ಈಗ ಏನು ಹಾನಿ ಪ್ರಮಾಣ ಇವತ್ತು ಒಂದು ಏಳು ಸಾವಿರ ಎಕರೆ ಅಂತ ಹೇಳ್ತಾ ಇದ್ದೀನಿ, ಇದು ಡಬಲ್ ಆಗುತ್ತೆ. ಇದು ಒಂದು ಹದಿನಾಲ್ಕು ಹದಿನೈದು ಸಾವಿರ ಆಗ್ಬಿಡ್ಬೋದು. ಅದು ಹಂಡ್ರೆಡ್ ಪರ್ಸೆಂಟು ಏನು ಬಿತ್ತಿದ್ದಾನೆ ಎಲ್ಲ ಹಾಳಾಗಿ ಹೋಗುವಂಥ ಪರಿಸ್ಥಿತಿ ರೈತರಿಗೆ ಬರ್ಬೋದಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತು ರೈತರಿಗೆ ಪ್ರತಿ ಎಕರೆಗೆ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಹಣವನ್ನು ಸರ್ಕಾರ ಸಮೀಕ್ಷೆಯನ್ನು ಮಾಡಿ ಸರ್ವೆಯನ್ನು ಮಾಡಿ ನೀಡುವಂಥ ಕೆಲಸವನ್ನು ಮಾಡಬೇಕು. ಇಡೀ ರಾಜ್ಯದಲ್ಲಿ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ರೈತ ಆತ್ಮ ಆತ್ಮ ಆತ್ಮಹತ್ಯೆ ಪ್ರಕರಣಗಳು ಜರುಗಿದ್ದು, ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಕೂಡ ನಮ್ಮ ಸರ್ಕಾರ ರೈತರಿಗೆ ಆತ್ಮಸ್ಥೈರ್ಯ ತುಂಬುವಂಥ ನಿಟ್ಟಿನಲ್ಲಿ, ರೈತರಿಗೆ ತೊಂದರೆ ಆದ ಸಂದರ್ಭದಲ್ಲಿ ಅವರಿಗೆ ಸಹಾಯ ನೀಡುವಂಥ ನಿಟ್ಟಿನಲ್ಲಿ ಸರ್ಕಾರ ಮುಂದೆ ಬರಬೇಕು, ಮುಂದೆ ಅವರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಮಾಡಬೇಕು ಅಂತ ಮಾತುಗಳನ್ನು ನಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಇವತ್ತು ಇದು ಆದ ನಂತರ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಕುರಿತಂತೆ ಒಂದು ಮನವಿಯನ್ನು ನಮ್ಮೆಲ್ಲ ನಮ್ಮ ಭಾಗದ ರೈತರೆಲ್ಲರೂ ಸೇರಿಕೊಂಡು ಒಂದು ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಕೊಡೋದು. ಜಿಲ್ಲಾಧಿಕಾರಿಗಳು ಖುದ್ದು ಬಂದು ಒಂದ್ಸರಿ ನಿಮ್ಮ ತಂಡವನ್ನು ಕರ್ಕೊಂಡು ಬಂದು ಈ ಒಂದು ಸಮೀಕ್ಷೆಯನ್ನು ಮಾಡಿಸ್ಬೇಕು. ರೈತರಿಗೆ ಆಗಿರುವಂಥ ಏನು ಅನ್ಯಾಯ ಇದೆ ಇದು ಸರಿಪಡಿಸುವ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮಾತುಗಳನ್ನ ಹೇಳ್ತಾ, ಇವತ್ತು ಬಿತ್ತನೆ ಬೀಜಗಳಲ್ಲಿ ಇವತ್ತು ರಸಗೊಬ್ಬರದಲ್ಲಿ ರಸಗೊಬ್ಬರದಲ್ಲಿ ಇವತ್ತು ಉಸುಕು ಹಾಕಿ ಮಾರುವಂಥದ್ದು, ನೀರಿನಲ್ಲಿ ಹಾಕಿದರೆ ರಸಗೊಬ್ಬರದಲ್ಲಿ ಉಸುಕು ಬರುವಂಥದ್ದು, ಅದು ಕೂಡ ಬಹಳ ತೊಂದರೆ ಆಗ್ತದೆ. ಬಿತ್ತನೆ ಬೀಜ ಕಳಪೆ ಆಗಿದೆ ಅನ್ನುವಂಥದ್ದು, ಅನೇಕ ಬಿತ್ತನೆ ಬೀಜ ಇವತ್ತು ಸೋಯಾಬೀನ್ ಬೀಜ ಬಿತ್ತನೆ ಅದನ್ನು ಹಾಕಿ ಮೊಳಕೆ ಹೊಡೆಯಲ್ಲ. ಗೋವಿನ ಜೋಳ ಹತ್ತಿರ ಬೆಳೆದಿರ್ತಾನೆ, ಎರಡು ಮೂರು ತಿಂಗಳು ಬೆಳೆದಿರ್ತೈತಿ, ತೆನೆ ತೆನೆನೇ ಕೀಳಲ್ಲ. ಈ ಥರ ಬಿತ್ತನೆ ಏನು ಮಾರಾಟ ಮಾಡುವಂಥ ಏನು ಕಂಪ್ನಿಗಳಿದ್ದಾವು ಇವತ್ತು ಅನೇಕ ಅಂಥ ಕಂಪ್ನಿಗಳ ಮೇಲೇನೂ ಕೂಡ ಸರ್ಕಾರ ಒಂದು ಕಠಿಣವಾದಂಥ ಕ್ರಮವನ್ನು, ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಿ ರೈತರಿಗೆ ಏನು ಈ ಥರ ಮೋಸ ಅನ್ಯಾಯ ಆಗ್ತೈತಿ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾನು ಸರ್ಕಾರಕ್ಕೆ ಮಾಧ್ಯಮದ ಮಿತ್ರರ ಮುಖಾಂತರ ಸರ್ಕಾರಕ್ಕೆ ನಾನು ಮಾಡಲಿಕ್ಕೆ ಬಯಸ್ತೇನೆ.